ಹಲೋ, ಹಾಯ್, ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ಎಂಡ್ವರೆಗೂ ನೋಡಿ ನಿಮಗೆ ಗೊತ್ತಾಗುತ್ತೆ ಏನು ಟಾಪಿಕ್ಕು ಅಂತ. ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಡಿಯೋ, ಹಾಗೆ ತುಂಬ ಜನಕ್ಕೆ ಇದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಜಾಸ್ತಿ ಹೇಳೋದು ಬೇಡ, ಪೀಠಿಗೆಯನ್ನು ಕೊಡೋದು ಬೇಡ, ಎಂಡ್ವರೆಗೂ ನೋಡಿ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಸೊ ಹೆಣ್ಣು ಮಕ್ಕಳ ಒಂದೊಂದು ಫೇಸಸ್ ಅಂತ ಅಂದರೆ ಅವರಲ್ಲೇ ಅವರ ಲೈಫ್ನಲ್ಲಿ ಆಗುವಂಥ ವಿವಿಧ ಮುಖಗಳು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾವ ರೀತಿಯಾಗಿ ಏನು ಅದೇ ಈ ಟಾಪಿಕ್ನ ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ಯಾಕೆ ತಗೊಂಡಿದ್ದೀನಿ ಅಂತ ನೀವು ಕೇಳೋ ಹಾಗಿದ್ರೆ, ಒಂದು ಮೇಲ್ ಬಂದಿತ್ತು ನನಗೆ 2 ದಿನದ ಹಿಂದೆ ಒಂದು ಮೇಲ್ ಬಂದಿತ್ತು. ಸೊ ಹೆಸರು ತಗೋಬೇಕೋ ಬೇಡೋ ಗೊತ್ತಿಲ್ಲ, ಬಟ್ ಅವರು ಮೆನ್ಷನ್ ಮಾಡಿ ಪರವಾಗಿಲ್ಲ ಅಂತ ಅಂದರು. ಆ್ಯಕ್ಚುಲಿ ಅವರು youtuber, ಓಕೆನಾ. ಅವರ ಲೈಫ್ನಲ್ಲಿ ಆಗ್ತಿರುವಂತಹ ಕೆಲವೊಂದೊಂದು ಘಟನೆಯನ್ನು ನನ್ನ ಹತ್ರ ಶೇರ್ ಮಾಡಿದ್ದಾರೆ. ಸೊ ಫಸ್ಟು ಮೇಲ್ ಮಾಡಿದ್ರು, ಅವ್ರು ಹೇಳಿದ್ರು ನೇಮ್ನ ಮೆನ್ಷನ್ ಮಾಡಿ ಪರವಾಗಿಲ್ಲ ಅಂತ ಅಂದರು. ಬಟ್ ನಾನು ಅದನ್ನು ತಗೊಳ್ಳಲ್ಲ, ನೇಮ್ನೆಲ್ಲ ತಗೊಳ್ಳಲ್ಲ. ಅವ್ರ ಫ್ಯಾಮಿಲಿಯಲ್ಲೂ ಎಷ್ಟೊಂದು ಜನ ಕೆಲವರು ವ್ಲಾಗ್ಸ್ನ ನೋಡ್ತಾ ಇರ್ತಾರೆ, ಬಟ್ ಅವ್ರಿಗಾಗುವಂತಹ ಕಷ್ಟಗಳು ಬೇಡ, ಮುಂದೆ ಆಗುವಂತಹ ಕಷ್ಟಗಳು ಬೇಡ ಅಂತ ಅವ್ರ ಹೆಸರು ತಗೋತಿಲ್ಲ. ಸೊ ಇಂಥ ಪ್ಲ್ಯಾಟ್ಫಾರ್ಮಲ್ಲಿ ಇರುವಂಥವ್ರಿಗೆ ಈ ಥರ ಒಂದು ಶೋಷಣೆ ಒಳಗಾಗ್ತಾ ಇದ್ದಾರೆ ಅಂತ ಅಂದರೆ ಬೇರೆ ಹೆಣ್ಮಕ್ಳನ್ನ ಅವರು ಹೇಗೆಲ್ಲ ನೋಡ್ತಾ ಇರ್ಬೋದು, ಈ ಜಗತ್ತಿನಲ್ಲಿ ಹೇಗೆಲ್ಲ ಮಹಿಳೆಯರಿಗೆ ಶೋಷಣೆ ಆಗ್ತಾ ಇದೆ ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಅವರು ಮಾಡಿದಂತಹ ಮೇಲ್ನಲ್ಲಿ ಏನಿತ್ತು ಅಂತ ನೋಡೋಣ. ಸೊ ಅವ್ರು ಮಾಡಿದಂತಹ ಮೇಲ್ ಒಂದೇ, ನಾನು ತುಂಬ ಕೆಲಸಗಳು ಮಾಡ್ತಾ ಇದ್ದೀನಿ, ಇದು ಅಂತ ಅಲ್ಲ, ನಾನು ಯೂಟ್ಯೂಬ್ನ ನೋಡ್ಕೋತಾ ಇದ್ದೀನಿ, ನನ್ನದೇ ಆದ ಒಂದು ಬಿಸ್ನೆಸ್ ಕೂಡ ಇದೆ, ಓನ್ ಬಿಸ್ನೆಸ್ ಕೂಡ ಇದೆ, ಮನೆ, ಮಕ್ಕಳು, ಸಂಸಾರ ಪ್ರತಿಯೊಂದು ಮಾಡ್ತಾ ಇದ್ದೀನಿ. ನನ್ನದೇ ಆದಂತಹ ಒಂದು ಲೇಬಲ್ ಇಲ್ಲ, ಅಂದರೆ ಅವರಿಗೆ ಸಿಗ್ತಾ ಇಲ್ಲ ನೀನು ಇದು ಮಾಡ್ತಾ ಇದೀಯಾ ಅನ್ನುವಂತಹ ಅಡ್ರೆಸ್ಸಿಂಗ್ ಇಲ್ಲ. ನಾನು ಮಾಡ್ತಾ ಇರುವಂತಹ ಕೆಲಸ ಅವರಿಗೆ ಏನೇನೂ ಅಲ್ಲ. ಸೊ ಅವ್ರು ಮಾಡಿದಂತಹ ಒಂದು ಲೇಬಲ್ ಇದು, ಏನು ಕೆಲ್ಸಕ್ಕೆ ಬಾರದೆ ಇರೋಳು, ಮನೇಲಿ ಕೂತಿದ್ದಾಳೆ, ಏನೋ ಒಂದಷ್ಟು ಅಷ್ಟು ಮಾಡ್ಕೊತಾ ಇದ್ದಾಳೆ ಅಷ್ಟೇ, ಅವಳಿಗೆ ಅವಳ ಖರ್ಚಿಗಳು ನೋಡ್ಕೋತಾ ಇದ್ದಾಳೆ ಅಂತ. ಬಟ್ ಇಂಡೈರೆಕ್ಟ್ಲಿ ಅವರೇ ಮನೆಯನ್ನು ಮ್ಯಾನೇಜ್ ಮಾಡ್ತಾರೆ, ಗ್ರಾಸರೀಸ್ ತರೋದಾಗಿರ್ಬೋದು, ಪ್ರತಿಯೊಂದನ್ನು ಅವರೇ ಮಾಡ್ತಾ ಇದ್ದಾರೆ. ಅವರು ಮಾಡ್ತಾ ಇರುವಂತಹ ಕೆಲಸಕ್ಕೆ ಒಂದು ಬೆಲೆ ಸಿಗ್ತಾ ಇಲ್ಲ ಅಂತ ಅಂದರು. ನಾನು ಯಾಕೆ ಈ ಅವರು ಟಾಪಿಕ್ ಹೇಳಾದ್ಮೇಲೆ ನಾನು ಯಾಕೆ ಫೇಸಸ್ ಆಫ್ ಲೇಡೀಸ್ ಅಂತ ನಾನು ಹೇಳಕ್ ಹೊರಟಿದ್ದೀನಿ ಅಂತ ಹೇಳೋದನ್ನ ನಾನು ನೆಕ್ಸ್ಟ್ ಹೇಳ್ತೀನಿ. ಬಟ್ ಅವ್ರು ಈ ಥರ ಮಾಡ್ತಿರ್ಬೇಕಾದ್ರೆ ಅವ್ರಿಗೆ ಆಗ್ತಿರುವಂತಹ ನೋವೇನು, ನಾನು ಒಂದೇ ಮಾತು ಹೇಳಿದ್ದು, ನೀವು ಮಾಡ್ತಿರುವಂತಹ ಕೆಲಸ ಕರೆಕ್ಟಾಗಿದೆ, ನೀವು ಮಾಡ್ಕೊತಾ ಹೋಗಿ, ಅದಕ್ಕೆ ಪ್ರತಿಫಲ ಅವ್ರ ಕಡೆಯಿಂದ ಸಿಗಲಿ ಬಿಡಲಿ, ಅದು ಬೇಡ. ಮುಂದೊಂದು ದಿನ ಅದು ನಮಗೆ ಹೆಲ್ಪ್ ಆಗುತ್ತೆ, ನಾವು ಮಾಡುವಂತಹ ಕೆಲಸ ನಮಗೆ ಹೆಲ್ಪ್ ಆಗುತ್ತೆ. ಬೇರೆಯವ್ರನ್ನ ಮೆಚ್ಚೋಕ್ಕೋಸ್ಕರ ನಾವು ಆ ಕೆಲಸನ ಮಾಡೋಕ್ಕೆ ಹೋಗಬಾರ್ದು, ಮೆಚ್ಚೋ ಕೆಲಸ ಯಾವ ಕಾರಣಕ್ಕೂ ಮಾಡಬಾರ್ದು. ಸೊ ಇದು ನಾನು ಅವರಿಗೆ ಹೇಳಿ ಅವ್ರ ಟಾಪಿಕ್ನ ಅಲ್ಲಿ ಮುಗಿಸ್ದೆ. ಸೊ ಇಲ್ಲೂ ನಾನು ಅವ್ರ ಟಾಪಿಕ್ನ ಮುಗಿಸ್ತೀನಿ. ಯಾಕೆ ಈ ಟಾಪಿಕ್ನ ತಗೊಂಡಿದ್ದೀನಿ ಅನ್ನೋದನ್ನ ಹೇಳ್ತೀನಿ. ಸೊ ಫೇಸಸ್ ಆಫ್ ಲೇಡೀಸ್ ಅಂತ ಬರೋ ಹಾಗಿದ್ರೆ, ಅಂದರೆ ಅವರ ಸಮಾಜದಲ್ಲಿ ಅವರು ಫೇಸ್ ಮಾಡ್ತಾ ಇರುವಂಥ ಕೆಲವೊಂದೊಂದು ಪಾರ್ಟ್ ಅಂತ ಅಂದರೆ ತಪ್ಪಾಗಲ್ಲ. ಯಾವ ರೀತಿ ಅಂತ ಅಂದರೆ, ಒಂದು ಬಟ್ಲಿಗೆ ನೀರು ಹಾಕ್ತೀವಿ, ಸೊ ಆ ಬಟ್ಲು ಸೈಜು ನೀರು ಬರುತ್ತೆ. ಒಂದು ಲೋಟಕ್ಕೆ ನೀರು ಹಾಕ್ತೀವಿ, ಆ ಲೋಟದ ಸೈಜು ನೀರು ಬರುತ್ತೆ. ಒಂದು ಪ್ಲೇಟಿಗೆ ಹಾಕ್ತೀವಿ ನೀರು, ಆ ಪ್ಲೇಟ್ ಸೈಜು ನೀರಾಗುತ್ತೆ. ಸೊ ಹೆಣ್ಮಕ್ಳು ಒಂದು ನೀರಾದರೆ ಬಂದು ಹೋಗೋರೆಲ್ಲ ಫೇಸಸ್ ಆಗಿರ್ತಾರೆ. ಸೊ ನಾವೇ ಯಾಕೆ ಈ ರೀತಿಯಾಗಿ ಇರಬೇಕು, ನಾವು ಯಾಕೆ ಅವರ ಒಂದು ಕಂಫರ್ಟ್ ಝೋನಿಗೆ ನಾವು ಯಾಕೆ ಹೋಗಿ ಫಿಕ್ಸ್ ಆಗಬೇಕು, ಸ್ಯಾಟಿಸ್ಫ್ಯಾಕ್ಷನ್ ಸೊ ಯಾಕೆ ಇರಬೇಕು, ನಮ್ಮ ಸಮಾಜದಲ್ಲಿ ಯಾಕೆ ಈ ಥರ ಆಗುತ್ತೆ? ಸೊ ಇಷ್ಟೆಲ್ಲ ಹೇಳ್ತಾ ಇದ್ದೀವಿ. ಸೊ ಇದನ್ನು ನಾವು ಹೇಗೆ ಕಂಟ್ರೋಲ್ ಮಾಡಬೇಕು, ಅಥವಾ ಇದರಿಂದ ನಾವು ಹೇಗೆ ದೂರ ಇರೋದು, ಅಥವಾ ನಾವು ಇದನ್ನು ತಡೆಗಟ್ಟೋಕೆ ಆಗುತ್ತಾ ಹೆಣ್ಮಕ್ಳು, ಚಾನ್ಸಸ್ ಇದೆಯಾ? ಸೊ ನನ್ನ ಪ್ರಕಾರ ನನ್ನನ್ನು ಕೇಳೋ ಹಂಗಿದ್ರೆ ಎಸ್, ಚಾನ್ಸಸ್ ಇದೆ. ಅದು ಯಾವ ರೀತಿ ಪೇಷನ್ಸಲ್ಲಿ ಎಲ್ಲ ಬೈದರು ಬೈಸ್ಕೊಂಡಿರೋದಾ, ಅಥವಾ ಅವ್ರು ಹೇಳಿದ್ನೆಲ್ಲ ಹೇಳಿಸ್ಕೊಂಡಿರೋದಾ, ಅಥವಾ ಅವ್ರು ಮಾಡ್ದಂಗೆಲ್ಲ ಮಾಡಿಸ್ಕೊಂಡು ಅನ್ನಿಸ್ಕೊಂಡು ಆ ಥರ ಇರಬೇಕಾ? ಇಲ್ಲ. ಹಂಗಂದ ತಕ್ಷಣವೇ ತಿರುಗಿಸ್ ಹೇಳಬೇಕಾ ಅವ್ರಿಗೆ? ಇಲ್ಲ, ಅದು ಅಲ್ಲ. ಸೊ ನಾವು ಏನು ಮಾಡ್ತಾ ಇದ್ದೀವಿ ಅದನ್ನು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗೋಣ. ನಮ್ಗೆ ಏನು ವರ್ಕ್ ಇದೆ ಅದನ್ನು ಮಾಡ್ತಾ ಹೋಗೋಣ. ನಮಗೇನು ವರ್ಕ್ ಇಲ್ವಾ, ಬೇಡ. ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಹಾಗೇ ಇರಲಿ, ಮುಂದೊಂದು ದಿನ ಆ ಕಾನ್ಫಿಡೆನ್ಸ್ ಲೆವೆಲ್ ಹೆಲ್ಪ್ ಆಗುತ್ತೆ. ನಮ್ಮ ಕಾನ್ಸಂಟ್ರೇಷನ್ ಹೇಗಿರಬೇಕು, ನಮ್ಮ ದಾರಿ ಕ್ಲಿಯರ್ ಇತ್ತು ಅಂತ ಅಂದರೆ ನಾವು ಎಲ್ಲಿ ಹೇಗೆ ಬೇಕಾದ್ರೂ ಬದುಕ್ಬೋದು ಅಂತ ಇದ್ದಾಗ ನಾವು ಕನ್ಫ್ಯೂಷನ್ ಆಗೋದೇ ಬೇಡ, ಅವ್ರು ಹೇಳೋದಕ್ಕೆ ತಲೆ ಕೆಡಿಸ್ಕೊಳ್ಳೋದೇ ಬೇಡ ಅಲ್ವಾ? ಸೊ ಅವರು ಯಾವ್ಯಾವ ಆಕಾರಕ್ಕೆ ಹಾಕ್ತಾರೆ ಅದಾಗೋದು ಬೇಡ. ಯಾಕಂದರೆ ನಮ್ಮದೇ ಆದಂತಹ ಒಂದು ಐಡೆಂಟಿಟಿ ಇರುತ್ತೆ, ನಮ್ಮದೇ ಆದಂತಹ ಒಂದು ರೆಸ್ಪೆಕ್ಟ್. ನಾವು ನಮಗೆ ಯಾವಾಗ ಐಡೆಂಟಿಟಿ ಕೊಡ್ಕೊಳ್ಳೋಕ್ಕೆ ನಾವು ಮುಂದಾಗ್ತೀವಿ, ಸೊ ಆವಾಗ ಬೇರೆಯವರು ನಮಗೆ ಲೇಬಲ್ನ ಅಂಟಿಸೋಕೆ ಬರೋದಿಲ್ಲ. ಸೊ ಏನು ಮಾಡಿ ನೀವೀಗ ಏನು ಮಾಡ್ಬೋದು ಅಂತ ನೀವು ಕೇಳೋ ಹಾಗಿದ್ರೆ, ಆ ಒಂದು ಫೇಸಸ್ ಅವ್ರು ಏನು ಅಂಟಿಸಿರ್ತಾರಲ್ಲ ಆ ಲೇಬಲ್ನ ತೆಗೆದುಹಾಕಿ ನಿಮ್ಮದೇ ಆದಂತಹ ಒಂದು ಓನ್ ಲೇಬಲ್ನ ಹಾಕೊಳ್ಳಿ. ಹೌದು, I am proud to be a housewife, home maker. ಇಲ್ಲ, ನಾನು ಹೊರಗೋಗಿ ದುಡಿತಾ ಇದ್ದೀನಿ ಅಂದರೆ I am proud to be a working mom ಅಥವಾ ವರ್ಕಿಂಗ್ ವುಮನ್. ಏನಾದರೂ ನಿಮಗೇನು ಅನಿಸುತ್ತೆ ಅದನ್ನ ಹಾಕೊಳ್ಳಿ, ಬೇರೆಯವ್ರನ್ನ ಮೆಚ್ಚೋಕ್ಕೋಸ್ಕರ ನಾವಿಲ್ಲ. ಸೊ ನಮಗೇನು ಅನಿಸುತ್ತೆ ಆ ಲೇಬಲ್ನ ಹಾಕೋಬೇಕು ನಾವು. We are good, we are independent ಅಂತ ಅಂದ್ಕೊಂಡು ಲೈಫನ್ನ ಎಂಡ್ವರೆಗೂ ತೊಗೊಂಡೋಗಿ ತುಂಬ ಚೆನ್ನಾಗಿ ಹೋಗುತ್ತೆ ಲೈಫು.
ನಮ್ಮ ಮೇಲೆ ನಮಗೆ ಕಾನ್ಫಿಡೆನ್ಸ್ ಇರಬೇಕು, ನಮ್ಮ ಲೇಬಲ್ನ ನಾವೇ ಹಾಕೊಳ್ಳೋ ಥರ ಇರಬೇಕು, ಬೇರೆಯವ್ರು ಬಂದು ಅಂಟಿಸೋ ಥರ ಇರಬಾರ್ದು ಲೈಫು. ಸೊ ಈ ಒಂದು ವಿಡಿಯೋನ ಹೇಳಲೇಬೇಕು ಅಂತ ಅನ್ನಿಸ್ತು. ಅದರಲ್ಲೂ ಆ youtuber, ಫೇಮಸ್ youtuber ಗೆ ಈ ಥರ ಆಗಿರೋದು, ಫೇಮಸ್ ಅಲ್ಲ, ಓಕೆ ಓಕೆ, ಸಾಕಷ್ಟು ಜನ ಸಬ್ಸ್ಕ್ರೈಬರ್ಸ್ ಅಂತೂ ಇದ್ದಾರೆ. ಸೊ ಅವರಿಗೆ ನಿಮ್ಮ ಕೈಲಾದಷ್ಟು ಸಮಾಧಾನ ಮಾಡಿ. ಸೊ ಈ ರೀತಿಯಾದಂಥ ಪ್ರಾಬ್ಲಮ್ ಅವರು ಫೇಸ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಕೈಲಿ ಏನಾಗುತ್ತೆ ಅದನ್ನು ನೀವು ಕಮೆಂಟ್ ಮೂಲಕ ಹೇಳಿ. ಅವರು ರೆಗ್ಯುಲರ್ ವ್ಯೂವರ್ ನನ್ನ ಚಾನಲ್ನ ಅವರು ನೋಡ್ತಾರೆ, ಖುಷಿ ಪಡ್ತಾರೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಪುಟ್ಟ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. Thank you so much.